Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪುಟ್ಟ, ಸಂವಿಧಾನದ ಬಗ್ಗೆ ನಿಂಗೆ ಎಷ್ಟು ಗೊತ್ತು?
ನಮ್ಮದು ಸಂವಿಧಾನದಲ್ಲಿ 1 to 395 articles ಗೊತ್ತು. ಮೂಲಭೂತ ಕರ್ತವ್ಯಗಳು, ಮೂಲಭೂತ ಹಕ್ಕುಗಳು, ಹಾಗೆ ಸಂವಿಧಾನದ ಕುರಿತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಒಂದು ಸ್ವಲ್ಪ ಸ್ವಲ್ಪ ಗೊತ್ತು ಮೇಡಮ್.
ಓಕೆ, ಸಂವಿಧಾನದ ಬಗ್ಗೆ ನೀ ಹೇಗೆ ತಿಳ್ಕೊಂಡೆ? ನಿಂಗೆ ಇದರ ಬಗ್ಗೆ ಜನರಿಗೆ ಆಗಿರ್ಬೋದು, ವಿದ್ಯಾರ್ಥಿಗಳಿಗೆ ಹೇಗೆ ಅರಿವು ಮೂಡಿಸ್ಬೇಕಂತ ನಿಂಗೆ ಹೇಗೆ ಬಂತು?
ನಾನು ಸಂವಿಧಾನದಲ್ಲಿ ಆಲ್ಮೋಸ್ಟ್ ಆಲ್ ತಿಳ್ಕೊಂಡಿರೋದು ನಮ್ಮ ಅಪ್ಪ ಅಮ್ಮನಿಂದ. ನಾನು ಫಸ್ಟ್ ಸ್ಟ್ಯಾಂಡರ್ಡಲ್ಲಿದ್ದಾಗ ನಾನು ಪಾರ್ಲಿಮೆಂಟ್ಗೆ ಹೋಗಿದ್ದೆ. ಅಲ್ಲಿ ಕಟ್ಟ ನಾವು ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು ಈ ಥರದ್ದು ಕಲ್ತಿದ್ದೆ. ಅದಾದಮೇಲೆ ಸಂವಿಧಾನದಲ್ಲಿ ಮೂಲ ಸಂವಿಧಾನವನ್ನು ನೋಡಿದ್ನಲ್ಲ, ಅಲ್ಲಿ 395 ಆರ್ಟಿಕಲ್ಸ್ ಇತ್ತು ಮೇಡಮ್. ಅದು ಆವಾಗ ನನಗೆ ಕಲಿಬೇಕು ಅಂತ ಇಂಟ್ರೆಸ್ಟ್ ಬಂದಿದ್ದು. ಆವಾಗ ಅಮ್ಮನಿಗೆ ಹೇಳ್ದೆ ಕಲಿಸ್ಕೊಡಿ ಅಂತ.
ಓಕೆ.
ಅದನ್ನು ಅಮ್ಮ ಅದನ್ನು ಎಫರ್ಟಾಗಿ ತಗೊಂಡು ಬರ್ದು ಕಲಿಸೋಕ್ಕೆ ಡೆಡಿಕೇಶನ್ ಮಾಡ್ತು. ನಾನು ಒಂದು ತಿಂಗಳಲ್ಲೆಲ್ಲ ಕಲ್ತ್ಕೊಂಡೆ. ಇವಾಗ ನನ್ನ ತಂಗಿ ಕೂಡ ನನ್ನನ್ನು ನೋಡ್ಕೊಂಡು ನೋಡ್ಕೊಂಡು ಅವಳು ಮೂಲಭೂತ ಹಕ್ಕುಗಳು, ಪ್ರಿಯಾಂಬಲ್ಲು, ಅಂಬೇಡ್ಕರ್ ಬಗ್ಗೆ ಸ್ಪೀಚು ಇಂಗ್ಲೀಷಲ್ಲಿ ಸುಮಾರು ಕೊಡ್ತಾರೆ ಮೇಡಮ್. ನಾನು ಕಲಿತಿರ್ಬೋದು, ನನ್ನನ್ನು ಪ್ರೋತ್ಸಾಹಿಸುತ್ತಿರೋರು ಪಿ ಮಣಿವಣ್ಣನ್ ಸಾಹೇಬರು, ಮೊದಲು ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದರು. ಮತ್ತು ಡಾಕ್ಟರ್ ಎಚ್ ಮಹದೇವಪ್ಪ ಅವರು ನನ್ನನ್ನು ತುಂಬ ಪ್ರೋತ್ಸಾಹಿಸಿದ್ರು ಮೇಡಮ್.
ಓಕೆ, ಸಂವಿಧಾನದಲ್ಲಿ ಏನೆಲ್ಲ ಆರ್ಟಿಕಲ್ ಇದೆ, ಎಷ್ಟು ಆರ್ಟಿಕಲ್ ಇದೆ, ಆರ್ಟಿಕಲ್ ಬಗ್ಗೆ ನಿಂಗೆ ಏನು ಗೊತ್ತು?
ಸಂವಿಧಾನದಲ್ಲಿ ಮೂಲ ಸಂವಿಧಾನದಲ್ಲಿ 395 ಆರ್ಟಿಕಲ್ ಇದೆ. 448 ತಿದ್ದುಪಡಿ ಆಗಿ ಇವಾಗ ಇದಾಗಿದೆ. ನಾನು ಮೂಲ ಸಂವಿಧಾನವನ್ನು ಕಲ್ತಿದ್ದೀನಿ. ಆರ್ಟಿಕಲ್ ಪ್ರತಿಯೊಬ್ಬ ಪ್ರಜೆಗೂ ಸಮಾನ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆಯನ್ನು ಕೊಡೋದರ ಉದ್ದೇಶದಿಂದ ರಚಿತವಾಗಿದೆ. ಮತ್ತು ಚುನಾವಣೆಗಳ ಬಗ್ಗೆ ಇದೆ, ಲೋಕಸೇವಾ ಆಯೋಗ ಈ ಥರದ ಬಗ್ಗೆ ಎಲ್ಲ ಇದೆ.
ಓಕೆ, ಸೊ ನೀನು ನಿಮ್ಮ ಸಹಪಾಠಿಗಳಿಗೆ ಕೂಡ ಸಂವಿಧಾನದ ಬಗ್ಗೆ ತಿಳ್ಕೋಬೇಕು, ಈ ರೀತಿಯಾದಂತಹ ವಿಚಾರಗಳನ್ನ ಹೇಳ್ತಾ ಇರ್ತೀಯ ಪ್ರತಿನಿತ್ಯ?
Yes ma'am.
ಏನೆಲ್ಲ ಹೇಳ್ತೀಯ?
ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ, ಅಂಬೇಡ್ಕರ್ ಏನೇನು ಕಷ್ಟಪಟ್ಟರು. ನಾನು ಸುಮಾರು ಧಾರಾವಾಹಿಗಳನ್ನ ನೋಡ್ತಿದ್ದೆ. ಹಿಂದಿಲಿ ಚಿಕ್ಕವಳಾಗಿದ್ದಾಗ ಅರ್ಥ ಆಗ್ತಿರ್ಲಿಲ್ಲ ನನಗೆ, ಸ್ಕೂಲ್ಗೆ ಸೇರೋಕ್ಕಿಂತ ಮುಂಚೆ. ಆಮೇಲೆ ಕನ್ನಡದಲ್ಲಿ ಬಿಟ್ರಲ್ಲ, ಆವಾಗಲಿಂದ ಒಂದು ಸ್ವಲ್ಪ ಇಂಪ್ರೂವ್ ಆಯಿತು. ಅದನ್ನು ನಮ್ಮ ಕ್ಲಾಸವ್ರಿಗೆಲ್ಲ ಹೇಳ್ತಿರ್ತೀನಿ ಮೇಡಮ್. ಮತ್ತು ಸಹಪಾಠಿಗಳು, ಮಾಮೂಲಿ ಫ್ರೆಂಡ್ಸು, ಊರಲ್ಲಿ ಎಲ್ಲರಿಗೂ ಹೇಳ್ತಿರ್ತೀನಿ ಮೇಡಮ್.
ಓಕೆ, ಈಗ ರಾಷ್ಟ್ರಪತಿಯನ್ನ ಕೂಡ ಭೇಟಿಯಾಗಿ ಅವರನ್ನ ಬಳಿ ಕೂಡ ಇದೇ ಇವತ್ತೇನು ಸಿಎಂ ಜೊತೆ ಹೇಳ್ದ ಅದನ್ನ ಹೇಳ್ತೀಯಾ ಹೇಗೆ?
ಮೇಡಮ್, ನಾನು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವ್ರ ಬಗ್ಗೆ ಟೀಮ್ ಕೊಟ್ಟಿದ್ರು ನನಗೆ ಮಾತಾಡೋಕ್ಕೆ ಪಾರ್ಲಿಮೆಂಟಲ್ಲಿ, ನಾವು ಒಂದನೇ ಕ್ಲಾಸಲ್ಲಿದ್ದಾಗ. ಅಲ್ಲಿ ರಾಷ್ಟ್ರಪತಿ, ಪ್ರಧಾನಮಂತ್ರಿ ಎಲ್ಲ ಇದ್ರು ಮೇಡಮ್.
ಏನೆಲ್ಲ ಹೇಳ್ದೆ ಅಲ್ಲಿ?
ಅಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವ್ರು ಹುಟ್ಟಿದ್ದು, ಅವ್ರ ಬರ್ತ್ಡೇ ಡೇಟು, ದಿನನೇ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದೆ ಮೇಡಮ್.
ಓಕೆ, ಮುಂಬರುವಂತಹ ದೊಡ್ಡವನಾದ್ರೂ ಕೂಡ ಸಂವಿಧಾನದಲ್ಲಿ ನಿಂಗೂ ಗೊತ್ತು, ಸಂವಿಧಾನದಲ್ಲಿ ಬಹಳಷ್ಟು ಆರ್ಟಿಕಲಿರೋದು.
ನಾನು
ಒಂದೊಂದು ಆರ್ಟಿಕಲನ್ನು ನಾವು ಓದಿ ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಕೂಡ ಅಳವಡಿಸ್ಬೇಕಾಗುತ್ತೆ. ಮುಂದೆ ಕೂಡ ನೀನು ಅಂದರೆ ಸಂವಿಧಾನದ ಬಗ್ಗೆ ಬಹಳಷ್ಟು ತಿಳುವಳಿಕೆ ಬಗ್ಗೆ ನಿಂಗೆ ಇನ್ನೂ ಕೂಡ ಕಲಿಬೇಕಂತ ಆಸೆ ಇದೆಯಾ?
ಹೌದು ಮ್ಯಾಮ್, ಅದ್ರದ್ದು ವಿವರಣೆ ಎಲ್ಲ ಕಲಿಬೇಕು ಅಂತ ನನಗೆ ತುಂಬ ಆಸೆ ಇದೆ ಮ್ಯಾಮ್. ನಾನು ಅದನ್ನು ಕಲಿತೇ ಕಲಿತೀನಿ ಬುಕ್ ತಗೊಂಡು.